ಹುತಾತ್ಮ ಬಾಲಕ ಪಾಠದ ಪ್ರಶ್ನೋತ್ತರಗಳು. ಅಭ್ಯಾಸ ಅ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು: ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಉತ್ತರ: ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಗಾಂಧೀಜಿ.
ಪ್ರಶ್ನೆ ಎರಡು: ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಯಾವುದು?
ಉತ್ತರ: ಹುಬ್ಬಳ್ಳಿಯ ಜನತೆಗೆ ಪ್ರಮುಖವಾಗಿದ್ದ ದಿನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಆಗಸ್ಟ್ ಹದಿನೈದು.
ಪ್ರಶ್ನೆ ಮೂರು: ನಾರಾಯಣನ ತಾಯಿ ಏನೆಂದು ಮಗನನ್ನು ಹರಸಿದಳು? ಉತ್ತರ: ನಾರಾಯಣನ ತಾಯಿ ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ ಎಂದು ಮಗನನ್ನು ಹರಸಿದಳು. ಪ್ರಶ್ನೆ ನಾಲ್ಕು: ನಾರಾಯಣನು ಕೂಗಿದ ಘೋಷಣೆ ಯಾವುದು? ಉತ್ತರ: ನಾರಾಯಣನು ಕೂಗಿದ ಘೋಷಣೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಪ್ರಶ್ನೆ ಐದು: ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ಉತ್ತರ: ಸಾವಿನ ಅಂಚಿನಲ್ಲಿದ್ದ ಬಾಲಕ ಸ್ವರಾಜ್ಯವನ್ನು ಕೇಳಿದ.
ಆ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ.
ಪ್ರಶ್ನೆ ಒಂದು: ಬಾಲಕ ನಾರಾಯಣ ಮುಂಜಾನೆ ಎದ್ದು ಹೇಗೆ ಸಿದ್ಧನಾದನು? ಉತ್ತರ: ಬಾಲಕ ನಾರಾಯಣ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಕೈಯಲ್ಲೇ ನೇಯ್ದ ಖಾದಿ ಚಡ್ಡಿ, ಅಂಗಿ ಮತ್ತು ಗಾಂಧಿ ಟೋಪಿಯನ್ನು ಧರಿಸಿದನು. ಮನೆಯ ಬೀರುವಿನಲ್ಲಿದ್ದ ತ್ರಿವರ್ಣದ ಧ್ವಜವನ್ನು ತೆಗೆದುಕೊಂಡು ಬ್ರಿಟಿಷರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಲು ಸಿದ್ಧನಾದನು. ಪ್ರಶ್ನೆ ಎರಡು: ನಾರಾಯಣನ ತಾಯಿ ಏಕೆ ಅಚ್ಚರಿಗೊಂಡಳು? ಉತ್ತರ: ನಾರಾಯಣನ ತಾಯಿ ದೊಡ್ಡವರ ಪ್ರತಿಭಟನಾ ಮೆರವಣಿಗೆಯಲ್ಲಿ ನೀನು ಹೇಗೆ ಸೇರಲು ಸಾಧ್ಯ ಎಂದು ಕೇಳಿದಾಗ ನಾರಾಯಣ ಅಮ್ಮ ಹಿರಿಯರು ಕಿರಿಯರು ಎನ್ನುವುದು ಮುಖ್ಯವಲ್ಲ, ಭಾರತ ಮಾತೆಯ ಸೇವೆಯನ್ನು ಹೇಗೆ ಮಾಡುತ್ತೇವೆ ಎನ್ನುವುದು ಮುಖ್ಯ ಎಂದು ನಾರಾಯಣ ಹೇಳಿದ್ದನ್ನು ಕೇಳಿ ತಾಯಿ ಅಚ್ಚರಿಗೊಂಡಳು. ಪ್ರಶ್ನೆ ಮೂರು: ಪೊಲೀಸರು ಸಿಟ್ಟಿನಿಂದ ಏಕೆ ಕುದಿಯುತ್ತಿದ್ದರು? ಉತ್ತರ: ನಾರಾಯಣ ತಾರಕ ಸ್ವರದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ ಕೂಗುತ್ತಿದ್ದನು. ಇತರರು ಇವನ ಕೂಗನ್ನು ಪ್ರತಿಧ್ವನಿಸುತ್ತಿದ್ದರು. ಇದನ್ನು ಕಂಡ ಪೊಲೀಸರು ಸಿಟ್ಟಿನಿಂದ ಕುದಿಯುತ್ತಿದ್ದರು. ಇ. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು?
ಒಂದು. ಎಲ್ಲಿಗೆ ಹೋಗುತ್ತಿರುವೆ ಮಗು? ಯಾರು? ನಾರಾಯಣನ ತಾಯಿ. ಯಾರಿಗೆ? ನಾರಾಯಣನಿಗೆ. ಎರಡು. ಅಮ್ಮ ಹಿರಿಯರು ಮತ್ತು ಕಿರಿಯರು ಎನ್ನುವುದು ಮುಖ್ಯವಲ್ಲ. ಯಾರು? ನಾರಾಯಣ. ಯಾರಿಗೆ? ತಾಯಿಗೆ. ಮೂರು. ನಿನಗೇನು ಬೇಕು? ಯಾರು? ಬ್ರಿಟಿಷ್ ಅಧಿಕಾರಿ. ಯಾರಿಗೆ? ನಾರಾಯಣನಿಗೆ. ಭಾಷಾ ಚಟುವಟಿಕೆ. ಅ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಅಹಿಂಸೆ, ಹಿಂಸೆ, ಕಿರಿಯ, ಹಿರಿಯ, ಸಾಧ್ಯ, ಅಸಾಧ್ಯ, ಬೇಕು, ಬೇಡ. ಅ. ಮಾದರಿಯಲ್ಲಿ ಸೂಚಿಸಿರುವಂತೆ ಪದ ಬಿಡಿಸಿ ಬರೆಯಿರಿ. ಮಾದರಿ: ಧೈರ್ಯವಂತ, ಧೈರ್ಯ ಪ್ಲಸ್ ವಂತ. ಒಂದು. ಗುಣವಂತ, ಗುಣ ಪ್ಲಸ್ ವಂತ. ಶೌರ್ಯವಂತ, ಶೌರ್ಯ ಪ್ಲಸ್ ವಂತ. ಶಕ್ತಿವಂತ, ಶಕ್ತಿ ಪ್ಲಸ್ ವಂತ. ಬುದ್ಧಿವಂತ, ಬುದ್ಧಿ ಪ್ಲಸ್ ವಂತ. ಹಣವಂತ, ಹಣ ಪ್ಲಸ್ ವಂತ. ಇ. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಒಂದು. ಘೋಷಣೆ: ನಾರಾಯಣನು ಭಾರತ ಬಿಟ್ಟು ತೊಲಗಿ ಎಂದು ಘೋಷಣೆ ಕೂಗಿದನು. ಎರಡು. ಅಹಿಂಸೆ: ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯನ್ನು ತಮ್ಮ ಜೀವನದ ಮೂಲ ಮಂತ್ರವನ್ನಾಗಿ ಮಾಡಿಕೊಂಡಿದ್ದರು. ಮೂರು. ಘೋಷಣೆ: ಮಕ್ಕಳು ಜೋರಾಗಿ ಘೋಷಣೆಯನ್ನು ಕೂಗಿದರು. ನಾಲ್ಕು. ಆಶ್ಚರ್ಯ: ಪ್ರಕೃತಿಯ ಸೌಂದರ್ಯ ಮಾನವನನ್ನು ಆಶ್ಚರ್ಯಪಡಿಸುತ್ತದೆ. ಐದು. ಮೆರವಣಿಗೆ: ಸ್ವಾತಂತ್ರ್ಯ ದಿನಾಚರಣೆಯ ದಿನ ಶಾಲೆಯ ಮಕ್ಕಳು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಇ. ಈ ಕೆಳಗಿನ ಪದಗಳಿಗೆ ಶಬ್ದಕೋಶದಿಂದ ಅರ್ಥ ಹುಡುಕಿ ಬರೆಯಿರಿ. ಒಂದು. ನೆರವು: ಸಹಕಾರ, ಸಹಾಯ, ಬೆಂಬಲ. ಎರಡು. ಹರಸು: ಶುಭ ಹಾರೈಸು, ಆಶೀರ್ವದಿಸು. ಮೂರು. ಅದ್ಭುತ: ಆಶ್ಚರ್ಯ, ವಿಸ್ಮಯ, ಅಸಾಮಾನ್ಯ. ನಾಲ್ಕು. ಕಸುಬು: ಉದ್ಯೋಗ, ಕೆಲಸ. ಬಳಕೆ ಚಟುವಟಿಕೆ. ಅ. ವೃತ್ತದೊಳಗಿನ ಪದವನ್ನು ಅದರ ಸಮಾನಾರ್ಥಕ ಪದಗಳೊಂದಿಗೆ ಗೆರೆ ಎಳೆದು ಜೋಡಿಸಿ. ಆಶ್ಚರ್ಯ. ಆಶ್ಚರ್ಯ ಶಬ್ದದ ಸಮಾನಾರ್ಥಕ ಪದಗಳು ವಿಸ್ಮಯ ಮತ್ತು ಅಚ್ಚರಿ. ಕಾಡು. ಕಾಡು ಈ ಪದದ ಸಮಾನಾರ್ಥಕ ಪದಗಳು ಅಡವಿ ಮತ್ತು ಅರಣ್ಯ. ಸುಳಿವು. ಸುಳಿವು ಈ ಪದದ ಸಮಾನಾರ್ಥಕ ಪದಗಳು ಗುರುತು ಮತ್ತು ಕುರುಹು.